Hey everyone, you're watching News Insights.
ಮಾಧ್ಯಮದ ಬಂಧುಗಳಿಗೆ ಇಂದಿನ ಈ ವಿಶೇಷ ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ತಮ್ಮ ಮುಂದೆ ಬಂದಿದ್ದಾರೆ ಶ್ರೀ ಕೋಡಹಳ್ಳಿ ಚಂದ್ರಶೇಖರ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರು. ಎಂ ಗೋಪಿನಾಥ್ ಅವರು, ರಾಷ್ಟ್ರೀಯ ಸಂಯೋಜಕರು, All India Bahujan Samaj Party. Marasandra Muniyappa ಅವರು, ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರು. ಮತ್ತು ನಾನು ಆರ್ ಮುನಿಯಪ್ಪ ಅಂತ, ರಾಜ್ಯ ಸಂಯೋಜಕರು, All India Bahujan Samaj Party. ಮತ್ತು ಡಾಕ್ಟರ್ ಆರ್ ಮೋಹನ್ ರಾಜ್ ಅವರು ಬಂದಿದ್ದಾರೆ, RPI ಕರ್ನಾಟಕದ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು. ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಪಿ ಮೂರ್ತಿ ಅವರು ಬಂದಿದ್ದಾರೆ. ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಮಾನ್ಯ DR Bhaskar Prasad ಅವರು ಮತ್ತು ಕರ್ನಾಟಕ ವಾಲ್ಮೀಕಿ ನಾಯಕ ಪರಿಷತ್ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ್ ನಾಯಕ್ ಅವರು.
ಕನಿಷ್ಠ ಸಿದ್ಧಾಂತಗಳು ಇಲ್ಲ. ಯಾವುದೇ ಪಕ್ಷದ ಮುಖ್ಯಸ್ಥರುಗಳಿಗೆ ಯಾವ ಬದ್ಧತೆಯೂ ಇದ್ರೆ ಪವರ್ ಪಾಲಿಟಿಕ್ಸ್ ಅಂದರೆ ಅಧಿಕಾರದ ಕುರ್ಚಿ ಹಿಡಿಲಿಕ್ಕೆ ಏನೆಲ್ಲ ಅಪರಾಧಿ ಆಗಿದ್ರು ಅಥವಾ ಏನೆಲ್ಲ ಮಾಡಬಾರ್ದು ಕೆಲಸ ಮಾಡಿದ್ರು ಅಧಿಕಾರದ ಕುರ್ಚಿ ಹಿಡಿಲಿಕ್ಕೆ ಹಣ, ಜಾತಿ, ಧರ್ಮ ಇವಿದ್ಬಿಟ್ರೆ ಸಾಕು ಅಂತ ಹೇಳಿ ಇವತ್ತು ಅಧಿಕಾರವನ್ನ ಕೇಂದ್ರೀಕರಿಸಿದ ರಾಜಕಾರಣ ನಡೀತಾ ಇದೆ. ಈ ರಾಜಕಾರಣದಿಂದ ಎಂಥ ಪರಿಸ್ಥಿತಿಗಳು ದೇಶದಲ್ಲಿ, ರಾಜ್ಯದಲ್ಲಿ ಉದ್ಭವವಾಗಿವೆ ಅಂದರೆ ಇದಕ್ಕೆ ಕಾಯಮ್ಮಾಗಿ ಒಂದು ಪರಿಹಾರ ಮಾರ್ಗಗಳನ್ನು ಹುಡುಕುವಂಥ ರಾಜಕೀಯ ಚಿಂತನ ಅಥವಾ ರಾಜಕೀಯ ಪರಿಹಾರಗಳನ್ನು ನಾವು ಯಾವುದೇ ಪಕ್ಷದಿಂದ ನಿರೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಇದಕ್ಕೆಲ್ಲ ಪರಿಹಾರಗಳು ಏನು ಅಂತ ಕರ್ನಾಟಕದಲ್ಲಿ ಬೇಕಾಗಿದೆ. ಒಂದು ನೆಲ ಇರ್ಬೋದು, ಜಲ ಇರ್ಬೋದು, ಭಾಷೆ ಇರ್ಬೋದು, ಬಡತನ ಇರ್ಬೋದು, ನಿರುದ್ಯೋಗ ಇರ್ಬೋದು, ಸ್ತ್ರೀ ಸಮಸ್ಯೆಗಳಿರ್ಬೋದು, ಯುವ ಜನರದ್ದು ಇರ್ಬೋದು, ರೈತರದ್ದು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಣ, ಆರೋಗ್ಯ ಎಂದೇ ನಾವು ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜನತಾ ಪ್ರಣಾಳಿಕೆ ಅಂತ ಹೇಳಿ ನಾವು ಅನೇಕ ಜನವರಿ 20ನೇ ತಾರೀಕು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿ ಯಾವ ರೀತಿ ನಮಗೆ ಬದ್ಧತೆಗಳಿರಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ನಾಳೆಯ ದಿನ ನಮ್ಮೆಲ್ಲರ ಜವಾಬ್ದಾರಿಗಳು ಯಾವ ರೀತಿ ಕೆಲಸವನ್ನು ನಿರ್ವಹಿಸಬೇಕು ಅಂತ ಹೇಳಿ ನಾವು ಕೆಲವು ನಿಬಂಧನೆಗಳನ್ನು ಹಾಕ್ಕೊಂಡು ಕೆಲವು ಸಾರ್ವಜನಿಕವಾಗಿ ಕೆಲವು ವಿಷಯಗಳನ್ನು ನಾಳೆಯ ದಿನಗಳಲ್ಲಿ ನಾವು ಜಾರಿಗೊಳಿಸಬೇಕಾದಂಥ ಕಾರ್ಯಕ್ರಮಗಳೇನು ಅಂತ ಹೇಳಿ ಈಗ ಪೂರ್ವ ಪರಿಚಯವನ್ನು.